ಹೊಸ ವರ್ಷ 2025ಕ್ಕೆ ಸ್ವಾಗತ ಮಾಡಿಕೊಳ್ಳಿಕ್ಕೆ ಸರ್ಕಾರ ಕೂಡ ರೆಡಿ ಆಗಿದೆ. ಡಿಸೆಂಬರ್ 31ರ ಮಧ್ಯರಾತ್ರಿ ಸಂಭ್ರಮಕ್ಕೆ ಗ್ರೀನ್ ಸಿಗ್ನಲ್ ಅನ್ನ ಕೊಡಲಾಗಿದೆ. MG road, Brigade Road ಸಂಭ್ರಮಕ್ಕೆ ಯಾವುದೇ ರೀತಿಯಾದಂಥ ನಿರ್ಬಂಧ ಇಲ್ಲ. ಸರ್ಕಾರ ಯಾವ ರೀತಿಯ ಭದ್ರತೆಯನ್ನ ಕೊಡಬೇಕು, ಕಣ್ಗಾವಲನ್ನ ಇಡಬೇಕು, ಅದೆಲ್ಲದಕ್ಕೂ ಕೂಡ ರೆಡಿ ಆಗಿದೆ. ಪೊಲೀಸ್ ಆಯುಕ್ತರ ಕಚೇರಿಯಲ್ಲಿ ಗೃಹ ಸಚಿವರು ಸಭೆಯನ್ನ ಮಾಡಿದ್ರು. ಸಂಭ್ರಮಾಚರಣೆ ವೇಳೆ ಅಹಿತಕರ ಘಟನೆ ನಡೆಯಬಾರದು, ಪ್ರತಿ ವರ್ಷದಂತೆ ಬಂದೋಬಸ್ತ್ ಕ್ರಮಗಳಿಗಾಗಿ ರಿವ್ಯೂ ಸಭೆಯನ್ನ ಮಾಡಲಾಯಿತು. ಮಹಿಳಾ ಸುರಕ್ಷತೆಗೆ ಏನೆಲ್ಲ ಕ್ರಮಗಳನ್ನ ಕೈಗೊಳ್ಳಬೇಕು, ಆ ಕ್ರಮವನ್ನ ಕೈಗೊಳ್ಳಲಾಗ್ತಾ ಇದೆ ಅಂತ ಪರಮೇಶ್ವರ್ ಹೇಳಿದ್ರು. ಪೊಲೀಸ್ ಆಯುಕ್ತರು, ಹಿರಿಯ ಪೊಲೀಸ್ ಅಧಿಕಾರಿಗಳು ಭಾಗಿಯಾಗಿದ್ರು. ಬೆಂಗಳೂರಲ್ಲಿ 7 ಲಕ್ಷ ಜನ ಮಿಡ್ ನೈಟ್ ಸೆಲೆಬ್ರೇಷನ್ಗೆ ಸೇರುವಂತ ಸಾಧ್ಯತೆ ಇದೆ. ಏನೇ ಅಹಿತಕರ ಘಟನೆ ನಡೆದರೂ ಕೂಡ ಆ ಏರಿಯಾ DCP ಹೊಣೆಯಾಗಲಿದ್ದಾರೆ. ಅಹಿತಕರ ಘಟನೆ ನಡೆಯದಂತೆ ಸೂಕ್ತ ಬಂದೋಬಸ್ತ್ ವ್ಯವಸ್ಥೆ ಮಾಡಿಕೊಳ್ಳಲಿದ್ದಾರೆ. ಟ್ರಾಫಿಕ್ ನಿರ್ವಹಣೆ ಸಮಸ್ಯೆ ಆಗದಂತೆ ಮೆಟ್ರೋ, ಆಟೋಗಳು, ಬಸ್ಗಳ ಓಡಾಟ ಸೇರಿದಂತೆ ಹಲವು ಅಗತ್ಯ ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ಹೇಳಿದ್ರು ಪರಮೇಶ್ವರ್.
ಎಲ್ಲ ರೀತಿಯ ಕ್ರಮಗಳನ್ನು, ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಇರ್ಬೋದು, ಅದು ಬಾರ್ ಆ್ಯಂಡ್ ರೆಸ್ಟೋರೆಂಟ್ಗಳ ರೆಗ್ಯುಲೇಷನ್ ಇರ್ಬೋದು, ಅಥವಾ ಎಲ್ಲೆಲ್ಲಿ ಕ್ರೌಡು ಜಾಸ್ತಿ ಆಗುತ್ತೆ, MG road ಆಗಲಿ, ಕೋರಮಂಗಲ ಆಗಲಿ, ಟ್ರಿನಿಟಿ ಸರ್ಕಲ್ ಆಗಲಿ, ಅಥವಾ ಎಲ್ಲೇ ಆದರೂ ಕೂಡ ಅದು ಯಾವ ರೀತಿ ಅವರನ್ನು ನಾವು ರೆಗ್ಯುಲೇಟ್ ಮಾಡಬೇಕು, ಅವರ ಸಂತೋಷಕ್ಕೆ ನಾವು ಕೂಡ ಸಹಕಾರಿಯಾಗಿರಬೇಕು ಅನ್ನೋದ್ರ ಬಗ್ಗೆ. ಆಮೇಲೆ ಡ್ರಗ್ಸು, ಬೆಂಗಳೂರಿಗೆ ಬರ್ತಕ್ಕಂಥ ಡ್ರಗ್ಸು ಹೊರಗಡೆಯಿಂದಾಗಲಿ ಇಲ್ಲಿ ಒಳಗಡೆಯಿಂದಾಗಲಿ ಅದನ್ನು ಯಾವ ರೀತಿ ನಾವು ಹತ್ತಿಕ್ಕಬೇಕು, ಇದೆಲ್ಲದರ ಬಗ್ಗೆ ಚರ್ಚೆ ಮಾಡಿದ್ದೇವೆ. ಎಲ್ಲ ಕ್ರಮಗಳನ್ನು ತಗೊಂಡಿದ್ದಾರೆ. ವಿಶೇಷವಾಗಿ ಮಹಿಳೆಯರಿಗೆ ವಿಮೆನ್ ಸೇಫ್ಟಿ ಬಗ್ಗೆ ಹೆಚ್ಚು ಗಮನ ಹರಿಸ್ತಕ್ಕಂಥದ್ದನ್ನು ಕೂಡ ನಾನು ಸೂಚನೆಯನ್ನು ಕೊಟ್ಟಿದ್ದೇನೆ. ಬೆಂಗಳೂರಿನಲ್ಲಿ ನಮ್ಮ ಅಂದಾಜು 7 ಲಕ್ಷ ಜನ ಈ ಸಂದರ್ಭದಲ್ಲಿ, ಅಂದರೆ ಹೊಸ ವರ್ಷದ ಸಂದರ್ಭದಲ್ಲಿ ಗ್ಯಾದರ್ ಆಗ್ತಕ್ಕಂಥ ಸಾಧ್ಯತೆ ಇದೆ. 7 ಲಕ್ಷ ಜನ ಅವ್ರನ್ನೆಲ್ಲ ರೆಗ್ಯುಲೇಟ್ ಮಾಡಬೇಕಲ್ಲ, ಅವರಿಗೆ ಟ್ರಾಫಿಕ್ ಮಾಡಬೇಕು ನೋಡ್ತಕ್ಕಂಥದ್ದು, ಅವರು ಸಂತೋಷವಾಗಿ ಮನೆಗೆ ಹೋಗಿ ತಲುಪೋದು, ಆಮೇಲೆ ಮೆಟ್ರೋ ಎಷ್ಟು ಗಂಟೆವರೆಗೂ ಅದು ನಡೆಸಬೇಕು, ಆಮೇಲಿಂದ ಇವು ಓಲಾ, ಊಬರ್ ಇವ್ರನ್ನೆಲ್ಲ ಯಾವ ರೀತಿ ರೆಗ್ಯುಲೇಟ್ ಮಾಡಬೇಕು, ಇದೆಲ್ಲವನ್ನು ಕೂಡ ಭಾಳ ಎಚ್ಚರಿಕೆಯಿಂದ ಭಾಳ ಸೂಕ್ಷ್ಮವಾಗಿ ಕಮಿಷನರು ಮತ್ತು ಅವರ ಎಲ್ಲ DCPಗಳು ಎಲ್ಲ ಮಾಡಿಕೊಂಡಿದ್ದಾರೆ. ಅವರವ್ರ ಏರಿಯಾ ಯಾರು ಯಾವ ಏರಿಯಾಕ್ಕೆ ಸಂಬಂಧ ಇದೆ, ಏನಾದರೂ ಘಟನೆ ಆದರೆ ಆ ಏರಿಯಾ DCPನೇ ಹೊಣೆ ಅಂತೇಳಿ ಕೂಡ ನಾನು ಹೇಳಿದ್ದೇನೆ. ಎಲ್ಲ ರೀತಿಯ
ಇದೆಲ್ಲದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಗಂಗಾಧರ್. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಗಂಗಾಧರ್, ಇಲ್ಲಿ ಹೊಸ ವರ್ಷವನ್ನ welcome ಮಾಡಿಕೊಳ್ಳುವಂತ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಯಾವ ರೀತಿಯಾಗಿ ಸಜ್ಜ ಆಗ್ತಾ ಇದೆ, ಹದ್ದಿನ ಕಣ್ಣನ್ನ ಇಡ್ತಾ ಇರುವಂತದ್ದು, ಎಲ್ಲರ ಸುರಕ್ಷತೆಗೆ ಏನೇನೆಲ್ಲ ಕ್ರಮಗಳನ್ನ ಕೈಗೊಳ್ಳಲಿಕ್ಕೆ ಪ್ಲಾನ್ ಮಾಡ್ಲಾಯ್ತು ಇವತ್ತು?
ಎಸ್ ಪೃಥ್ವಿರಾಜ್, ಈ ಬಾರಿಯ ಹೊಸ ವರ್ಷದ ಪ್ರಯುಕ್ತವಾಗಿ ಇನ್ನು ಕೆಲವೇ ದಿನಗಳು ಬಾಕಿ ಇರುವಂಥದ್ದು. ಈ ನಿಟ್ಟಿನಲ್ಲಿ ಪೊಲೀಸ್ ಕಮಿಷನರ್ ಜೊತೆಯಲ್ಲಿ ಡಿಜೆ ಆಗಿರ್ಬೋದು ಮತ್ತು ಗೃಹ ಸಚಿವ ಪರಮೇಶ್ವರ್ ಅವರ ನೇತೃತ್ವದಲ್ಲಿ ಒಂದು ಸಭೆಯನ್ನು ನಡೆಸಲಾಯಿತು. ಆದರೆ ಈ ಬಾರಿ ವಿಶೇಷವಾಗಿ ಯಾವುದೇ ರೀತಿಯ ಅಹಿತಕರ ಘಟನೆಗಳು, ಯಾಕಂದರೆ ಹಿಂದೆ ಆ ಸಣ್ಣ ಪುಟ್ಟ ಆಗಿರ್ಬೋದು, ಆ ಹಿಂದೆ ಸಾಕಷ್ಟು ಸಮಸ್ಯೆಗಳಾಗಿತ್ತು. ಹಾಗಾಗಿ ಈ ಬಾರಿ ಯಾವುದೇ ರೀತಿಯ ಅಹಿತಕರ ಘಟನೆಗಳು ವರದಿ ಆಗಬಾರ್ದು, ಆ ರೀತಿಯ ಘಟನೆಗಳು ನಡಿಬಾರ್ದು ಅನ್ನೋ ನಿಟ್ಟಿನಲ್ಲಿ ಮಹಿಳೆಯರ ಸುರಕ್ಷತೆ ನಿಟ್ಟಿನಲ್ಲಿ ಹೆಚ್ಚು ಒತ್ತನ್ನು ಕೊಡಬೇಕು. ಮತ್ತು ಈ ಬಾರಿ ಸುಮಾರು ಸಿಟಿಯ ಸೆಲೆಬ್ರೇಷನ್ ನಿಟ್ಟಿನಲ್ಲಿ ಸುಮಾರು 7 ಲಕ್ಷ ಜನ ಗ್ಯಾದರ್ ಆಗುವಂತಹ ಸಾಧ್ಯತೆಗಳಿರುತ್ತೆ. ಮತ್ತೆ ಅದರಲ್ಲಿ ಪ್ರಮುಖವಾಗಿ Brigade Road, MG Road, church ಸ್ಟ್ರೀಟ್ನ ಒಂದು ಮೇನ್ ರೋಡ್ ಏನಿದೆ ಅಲ್ಲಿ ಎಕ್ಸಿಟ್ ಒಂದು ಕಡೆ, ಎಂಟ್ರಿ ಒಂದು ಕಡೆ ಆಗಬೇಕು. ಮತ್ತೆ ಅಲ್ಲಿ ಹೆಚ್ಚುವರಿಯ ಪೊಲೀಸ್ ಬಂದೋಬಸ್ತು ಮತ್ತು ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಆಗಿರ್ಬೋದು, ಮತ್ತೆ ಬಾರ್ ಅಂಡ್ ರೆಸ್ಟೋರೆಂಟ್ಗಳ ವಿಚಾರದಲ್ಲಿ ಸಾಕಷ್ಟು ಒಂದು ಹೆಚ್ಚುವರಿಯಾಗಿ ನಿಗಾವನ್ನು ವಹಿಸಬೇಕು. ಮತ್ತೆ ಅವರ ಮಾಲೀಕರನ್ನ ಕರೆಸಿ ಸಭೆಗಳನ್ನು ಮಾಡುವಂಥ ನಿಟ್ಟಿನಲ್ಲಿ ಈಗಾಗಲೇ ಪೊಲೀಸರು ಮಾಡ್ತಾ ಇದ್ದಾರೆ. ಅದು ಇನ್ನಷ್ಟು ರೀತಿಯಲ್ಲಿ ಕಠಿಣ ರೀತಿಯಲ್ಲಿ ಆಗಬೇಕು ಅನ್ನೋ ರೀತಿಯಲ್ಲಿ ಏನು ಗೃಹ ಸಚಿವರು ಕೂಡ ಈಗ ಕಮಿಷನರ್ಗಾಗಿರ್ಬೋದು, DCP ಮತ್ತು ACP ಮಟ್ಟದ ಅಧಿಕಾರಿಗಳಿಗೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಈ ಬಾರಿ ಆಯಾ ವಿಭಾಗದ DC ವಿಭಾಗದಲ್ಲಿ ಏನಾದರೂ ಸಮಸ್ಯೆಗಳಾದಂಥ ಸಂದರ್ಭದಲ್ಲಿ ಅಹಿತಕರ ಘಟನೆಗಳಾದರೆ ಅದಕ್ಕೆ DCPನೇ ಹೊಣೆ ಅನ್ನೋ ನಿಟ್ಟಿನಲ್ಲಿ ಏನು ಗೃಹ ಸಚಿವರು ಕೂಡ ಎಚ್ಚರಿಕೆಯ ಒಂದು ಸಂದೇಶವನ್ನ, ಒಂದು ಸೂಚನೆಯನ್ನ ಈಗ ಅದಕ್ಕೆ ಪೊಲೀಸ್ ಅಧಿಕಾರಿಗಳಿಗೆ ಕೊಟ್ಟಿರುವಂಥದ್ದು. ಸುಮಾರು 7 ಲಕ್ಷ ಜನ ಈ ಒಂದು ಸೆಲೆಬ್ರೇಷನ್ ಅಲ್ಲಿ ಭಾಗಿಯಾಗ್ತಾರೆ. ಈ ನಿಟ್ಟಿನಲ್ಲಿ ಹೊರಗಡೆಯಿಂದ ಡ್ರಗ್ಸ್ಗಳು ಬರುವಂಥದ್ದು, ಪಾರ್ಟಿಗಳ ಆಯೋಜನೆ ಮಾಡುವಂಥ ಸಂದರ್ಭದಲ್ಲಿ ಬೇರೆ ಬೇರೆ ಇನ್ನಿತರ ಪಾರ್ಟಿಗಳ ಆಯೋಜನೆ ಸಂದರ್ಭದಲ್ಲಿ ಡ್ರಗ್ಸ್ ಇನ್ನಿತರ ಅಹಿತಕರ ಘಟನೆ ಚಟುವಟಿಕೆಗಳಾಗಿರ್ಬೋದು, ಮತ್ತೆ ಏನಾದರೂ ಸಮಸ್ಯೆಗಳಾಗುವಂಥ ರೀತಿಯಲ್ಲಿ ಇರುತ್ತೆ. ಪ್ರತಿಯೊಂದು ಮಾಹಿತಿ ಕೂಡ ಪೊಲೀಸರಿಗೆ ಇರಬೇಕಾಗುತ್ತೆ. ಪಾರ್ಟಿ ವಿಚಾರದ ಕೇವಲ ಬ್ರಿಗೇಡ್ ರೋಡ್, ಚರ್ಚ್ ಸ್ಟ್ರೀಟ್ ಅಲ್ಲದೆ ಇಂದ್ರನಗರ, ಕೋಲ್ಮಂಗಲ ಮತ್ತೆ ಹೊರಭಾಗಲ, ಅಂದರೆ ನಗರದ ಹೊರವಲಯದ ಔಟ್ಸ್ಕರ್ಟ್ ಪ್ರದೇಶಗಳ ಬಗ್ಗೆ ಕೂಡ ನಿಗಾ ವಹಿಸಬೇಕಾಗುತ್ತೆ. ಅಲ್ಲಿಂದ ಯಾಕಂದ್ರೆ ಹೊರ ರಾಜ್ಯಗಳಿಂದಲೂ ಕೂಡ ಬೆಂಗಳೂರಿಗೆ ಬರ್ತಾರೆ. ಪಾರ್ಟಿಗಳ ಆಯೋಜನೆ ನಿಟ್ಟಿನಲ್ಲಿ ಬೆಂಗಳೂರಿಗೆ ಬರುವಂಥ ನಿಟ್ಟಿನಲ್ಲಿ ಈ ಹೊರ ರಾಜ್ಯದವರ ಮೇಲೆ ಕೂಡ ನಿಗಾವನ್ನು ವಹಿಸಬೇಕು. ಮತ್ತೆ ಬಾರ್ಡರ್ ಏರಿಯಾದಲ್ಲಿ ಕೂಡ ಪೊಲೀಸರು ಅಲರ್ಟ್ ಅನ್ನ ಇರಬೇಕು. ಮತ್ತೆ ಸೆಲೆಬ್ರೇಷನ್ ಮಾಡುವಂಥ ಸ್ಥಳಗಳಲ್ಲಿ ಪೊಲೀಸರು ಮಫ್ತಿಯಲ್ಲಿ ಕೂಡ ಕಾರ್ಯಾಚರಣೆಯನ್ನು ಮಾಡಬೇಕಾಗುತ್ತೆ. ಮತ್ತೆ ಈ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಡ್ರಗ್ಸ್ ಕೂಡ ಸಪ್ಲೈ ಆಗಬಾರ್ದು. ಮತ್ತೆ ಹೆಚ್ಚುವರಿಯಾಗಿ ಅಲ್ಲಲ್ಲಿ ಎಲ್ಲರೂ ಪೊಲೀಸರು ಕಟ್ಟುನಿಟ್ಟಿನ ಭದ್ರತೆಯನ್ನು ನಿಯೋಜನೆಯನ್ನ ಮಾಡಬೇಕು. ಅದಕ್ಕೆ ರೂಪುರೇಷೆ ಪ್ಲಾನ್ಗಳನ್ನು ಆಯಾ ವಿಭಾಗದ DCPಗಳು ಮಾಡ್ಕೊಳ್ಬೇಕು. ಮತ್ತೆ ಪೊಲೀಸರು ಎಲ್ಲ ಕೂಡ ಮಾನಿಟರಿಂಗ್ ಮಾಡಬೇಕು ಅಂತೇಳಿ ಖುದ್ದಾಗಿ ಈಗ ಗೃಹ ಸಚಿವರು ಕೂಡ ಸೂಚನೆಯನ್ನ ಕೊಟ್ಟಿದ್ದಾರೆ. ಮತ್ತೆ ಕೇವಲ ಹೊಸ ವರ್ಷ ಅಷ್ಟೇ ಅಲ್ಲದೆ ಕ್ರಿಸ್ಮಸ್ ಸೆಲೆಬ್ರೇಷನ್ ಕೂಡ ಇರುವಂತಹ ಹಿನ್ನೆಲೆಯಲ್ಲಿ ಎರಡೂ ಒಂದು ಇದರಲ್ಲಿ ಕೂಡ ಈಗಲಿಂದನೇ ಸೆಕ್ಯೂರಿಟಿ ಬಂದೋಬಸ್ತನ್ನ ಎರಡು ಒಂದೇ ರೀತಿಯಲ್ಲಿ ಮಾಡ್ಕೊಂಡು ಹೋಗಬೇಕು ಅಂತ ಹೇಳಿದ್ದಾರೆ. ಮತ್ತೆ ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಹಿನ್ನೆಲೆಯಲ್ಲಿ ಪ್ರಾಬ್ಲಮ್ ಆಗಬಾರ್ದು ಅಂತ ಟ್ರಾಫಿಕ್ ಡೈವರ್ಷನ್ಸ್ ಮಾಡೋದಾಗಿರ್ಬೋದು, ಮತ್ತೆ ಫ್ಲೈಓವರ್ಸ್ ಮೇಲೆ ಆ ಮಧ್ಯರಾತ್ರಿಯಲ್ಲಿ ಕುಡಿದು ಬೇರೆ ವೀಲಿಂಗ್ ಮಾಡುವಂಥ ಪ್ರಕ್ರಿಯೆಗಳಿರುತ್ತೆ, ಮತ್ತೆ ಅಪಘಾತಗಳಾಗುವಂಥ ಪ್ರಕ್ರಿಯೆಗಳಿರುತ್ತೆ. ಹೀಗಾಗಿ ಇವೆಲ್ಲವೂ ಕೂಡ ಕಡಿವಾಣ ಹಾಕಬೇಕು ಅನ್ನೋ ನಿಟ್ಟಿನಲ್ಲಿ ಟ್ರಾಫಿಕ್ ಪ್ಲಾನಿಂಗ್ಸ್ ಮಾಡಬೇಕು. ಮತ್ತು ಒಂದು ಕಡೆ ಸೆಲೆಬ್ರೇಷನ್ಗೆ ಯಾವುದೇ ರೀತಿ ತೊಂದರೆಗಳಾಗಬಾರ್ದು, ಮತ್ತೆ ಜನ ಏನು ಸೆಲೆಬ್ರೇಷನ್ ಮಾಡ್ತಾರೆ ಅವರು ಖುಷಿಯಿಂದ ಮನೆಗೆ ಸೇರುವಂಥ ನಿಟ್ಟಿನಲ್ಲಿ ಮಹಿಳೆಯರ ಸುರಕ್ಷತೆ ಹೆಚ್ಚು ಒತ್ತನ್ನು ಕೊಡಬೇಕು ಅಂತ ಹೇಳಿ ಹೇಳಿದ್ದಾರೆ. ಮತ್ತೆ ಪೊಲೀಸರು ಈ ಸಂದರ್ಭದಲ್ಲಿ ಯಾವುದೇ ರೀತಿಯ ಕಾರಣಕ್ಕೂ ಕೂಡ ಮೈ ಮಾರಬಾರದು. ಭದ್ರತೆ ಸ್ಥಿತಿನಲ್ಲಿ ಸಾಕಷ್ಟು ಟೆಕ್ನಿಕಲ್ ಆಧಾರಿತವಾಗಿ ಮತ್ತೆ ಮ್ಯಾನ್ ಪವರ್ ಅನ್ನು ಹೆಚ್ಚುವರಿ ಮಾಡಿಕೊಳ್ಳೋ ರೀತಿಯಲ್ಲಿ ಕೂಡ ಬಂದೋಬಸ್ತ್ ಮಾಡಿಕೊಳ್ಳಿ. ಒಂದೇ ಕಡೆ ಸ್ಟಿಫನ್ ಹಾಕೋದಂದ್ರೆ ಒಂದೇ ಕಡೆ ನಿಯೋಜನೆ ಮಾಡ್ಕೊಳ್ಳೋದಲ್ಲ, ಇವೆಲ್ಲ ಕೂಡ CCTVಗಳ ಕಣ್ಗಾವಲಾಗಿರ್ಬೋದು. ಮತ್ತೆ ಏನು ಈಗಾಗಲೇ ಏನು ನಿರ್ಭಯ ಯೋಜನೆ ಫಂಡ್ ಅಡಿಯಲ್ಲಿ ಏನು CCTVಗಳ ಹಾಕಿರುವಂಥದ್ದೇನಿದೆ ಆ ಒಂದು CCTVಗಳ ಮೇಲೆ ಕೂಡ ಅಬ್ಸರ್ವೇಷನ್ ಮಾಡಬೇಕು. ಪುಂಡ ಪೋಖರಿಗಳಿಗೆ ಈಗಾಗಲೇ ಆಯಾ ಠಾಣೆ ವ್ಯಾಪ್ತಿಯಲ್ಲಿ ಕರೆಸಿ ಎಚ್ಚರಿಕೆ ಕೊಡುವಂಥ ಸಂದೇಶವನ್ನ ಮಾಡಬೇಕು ಅಂತೇಳಿ ಈಗ ಗೃಹ ಸಚಿವರು ಕೊಟ್ಟಿದ್ದಾರೆ. ಮತ್ತೆ ಈಗ ಒಂದು ಕಡೆ ಅದೇ ಗೃಹ ಸಚಿವರ ಮೀಟಿಂಗ್ ಆಗಿದೆ, ಈಗ ಅದೇ ಆಧಾರಿತವಾಗಿ ಈಗ ಕಮಿಷನರ್ ಕೂಡ ಈಗ DCP ಮತ್ತು ACPಗಳ ಜೊತೆಯಲ್ಲಿ ಈಗ ಸಭೆಯನ್ನು ನಡೆಸ್ತಾ ಇರುವಂಥದ್ದು. ಮತ್ತೆ ಈ ಬಾರಿ ಹೆಚ್ಚುವರಿಯಾಗಿ ಗೃಹ ಸಚಿವರೇ ಒಂದು ನೇತೃತ್ವ ತಗೊಂಡಿರೋದು ಮತ್ತು ಅಂದ್ರೆ ಈ ಬಾರಿ ಹೆಚ್ಚು ಯಾವುದೇ ರೀತಿಯ ರಿಪೋರ್ಟ್ ಆಗಬಾರ್ದು ಅನ್ನೋದು ಈಗ ಗೃಹ ಸಚಿವರ ಒಂದು ಆದ್ಯತೆ ಆಗಿರುವಂಥದ್ದು.
ಓಕೆ
ಪೃಥ್ವಿರಾಜ್.
ಓಕೆ, ಧನ್ಯವಾದ ಗಂಗಾಧರ್ ನಿಮ್ಮೆಲ್ಲ ಮಾಹಿತಿ.